ಆನಂದನಗರದಲ್ಲಿರುವ ಶ್ರೀ ಪವಾಡ ಬಸವೇಶ್ವರ ಹಾಗೂ ಗುಡ್ಡಾಪುರ ದಾನಮ್ಮ ದೇವಿ ಧಾರ್ಮಿಕ ಸೇವಾ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ವೇದಮೂರ್ತಿ ಶ್ರೀ ಶೈಲಯ್ಯ ನಾಗಯ್ಯ ಕವಡಿಮಠ ರವರ ಅರವತ್ತನೇ ವರ್ಷದ ಜನ್ಮದಿನವನ್ನು ಅಂಗವಾಗಿ ಭಕ್ತಿಯಿಂದ ಕೂಡಿದ ವಿಶೇಷ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಆನಂದನಗರದ ಸದ್ಭಕ್ತರು, ಭಕ್ತಾದಿಗಳು ಮತ್ತು ಅಭಿಮಾನಿಗಳು ಸಹಭಾಗಿತ್ವ ವಹಿಸಿ ಶ್ರೀ ಕವಡಿಮಠ ರವರನ್ನು ಗೌರವಿಸಿ ದೀಪ ಬೆಳಗಿಸುವ ಮೂಲಕ ಮತ್ತು ಕೇಕ್ ಕತ್ತರಿಸುವ ಮೂಲಕ ಸಂಭ್ರಮದಿಂದ ಜನ್ಮದಿನಾಚರಣೆ ನೆರವೇರಿಸಿದರು.
ಹತ್ತೊಂಬತ್ತು ನೂರ ಅರವತ್ತೈದನೇ ಇಸ್ವಿಯಲ್ಲಿ ಜನಿಸಿದೆ ಆಗಸ್ಟ್ ಹದಿನೈದನೇ ತಾರೀಕಿನಲ್ಲಿ, ಜನಿಸಿದೆ ಆಗಸ್ಟ್ ಹದಿನೈದನೇ ತಾರೀಕಿನಲ್ಲಿ. ವಿಜಯೋತ್ಸವ ವಿಜಯೋತ್ಸವ ಶ್ರೀಶೈಲಯ ಸ್ವಾಮಿ ಹುಟ್ಟು ಹಬ್ಬದೋತ್ಸವ. ಪವಾಡ ಬಸವದಾನಮ್ಮ ದೇವಿ ಕರುಣೆಯಲ್ಲಿ, ಪವಾಡ ಬಸವದಾನಮ್ಮ ದೇವಿ ಗೆದ್ದು ಮೆರೆದೆ ಹುಟ್ಟು ಹಬ್ಬದಲ್ಲಿ, ಸಾವು ನೋವು ಗೆದ್ದು ಮೆರೆದೆ ಹುಟ್ಟು ಹಬ್ಬವ. ಮೇಲು ಕೇಳು ಇರುವುದೇ ಆಲೆ, ಸುಖ ದುಃಖ ಬರುವುದೇನೆ ಈ ಶ್ರೀಶೈಲಯ ಸ್ವಾಮಿ ಹುಟ್ಟು ಹಬ್ಬದುತ್ಸವ. ಅರವತ್ತನೇ ಹುಟ್ಟು ಹಬ್ಬ.
ಈ ಸಂಭ್ರಮ ಇದುವರೆಗೆ ಕಾಪಾಡಿತು ನಿಮ್ಮ ಕರ್ಮ. ಅರವತ್ತನೆಯುವರು ಕೂಡಿದ ಜನ ಸೋಮ ಶುಭ ಹಾರೈಸುವ ಶ್ರೀಶೈಲಯ ಸ್ವಾಮಿ ಹುಟ್ಟು ಹಬ್ಬದುತ್ಸವ. ಮಾತಿನಲ್ಲಿ ದೂರತನ, ಛಲದಲ್ಲಿ ದಿಟ್ಟತನ, ಇದಕ್ಕೆಲ್ಲದ ನಮ್ಮ ದೇವಿ ಕಾರಣ. ಬರುವ ಕಷ್ಟ ಬಯಲಾಗಿ ನಗು ನಗುತ್ತಾ ಇರಲಿ, ಬರುವ ಕಷ್ಟ ಬಯಲಾಗಿ ನಗುತ್ತಾ ಇರಲಿ ಕೊನೆತನ. ನೂರಾರು ವರುಷ ಇರಲೆಂದಾರೈಸುವೆ ನಾನ, ನೂರಾರು ವರುಷ ಇರಲೆಂದು ಹಾರೈಸುವೆ ನಾನ. ವಿಜಯೋತ್ಸವ.
ಕಾರ್ಯಕ್ರಮದಲ್ಲಿ ಮನಗುಂಡಿಯ ಬಸವ ಮಹಾಮನೆಯ ಪರಮಪೂಜ್ಯ ಶ್ರೀ ಬಸವಾನಂದ ಮಹಾಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯವನ್ನು ನೀಡಿದರೆ, ರಾಜಕೀಯ ಧೋರಣೆಯ ಗಣ್ಯರಾದ ಮಲ್ಲಿಕಾರ್ಜುನ ಸಾಹುಕಾರ್ ಮತ್ತು ಇಮ್ರಾನ್ ಎಲಿಗಾರರು ಭಾಗವಹಿಸಿ ಶ್ರೀ ಶೈಲಯ್ಯ ಕವಡಿಮಠರವರನ್ನು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಭಾಗವಹಿಸಿದ ಭಕ್ತರು ಹಾಗೂ ಅಭಿಮಾನಿಗಳು ಶ್ರೀ ಕವಡಿಮಠರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರಿ ಅವರ ಆಯುಷ್ಮಾನ್ ಮತ್ತು ಸೇವಾ ಚಟುವಟಿಕೆಗಳು ಇನ್ನಷ್ಟು ಬೆಳೆಯಲಿ ಎಂಬ ಭಾವನೆ ವ್ಯಕ್ತಪಡಿಸಿದರು.
ಕಿಲೋಮೀಟರ್ ಆಗುತ್ತೆ. ಬನ್ನಿ ಒಂದ್ಸಾರಿ ಮೊದಲು ಮಾತಾಡಿ. ಅದರಲ್ಲೇ ತೊಂಬತ್ತು ಐದು ಪರ್ಸೆಂಟ್ ನಾವು ಹುಷಾರು ಮಾಡ್ತೀವಿ. ಹಂಗೂ ನಮ್ಮ ಹತ್ರ ಹುಷಾರಾಗ್ತೀವಿ ಅಂದ್ರೆ ಡಾಕ್ಟರ್ ಇದ್ದೇ ಇರ್ತಾರೆ, ಆಪರೇಷನ್ ಯಾವಾಗ ಬೇಕಾದ್ರೂ ಮಾಡಿಸ್ಕೋಬಹುದು. ಅದಕ್ಕೆ ಕವಡಿಮಟ್ಟಿಯವ್ರ ಮೇಲೆ ನನಗೆ ಸ್ವಲ್ಪ ಬೇಸರ ಆಯ್ತು. ಯಾಕೆ ಹದಿನೈದರಿಂದ ಪರಿಚಯ ಬರೋದು, ಹತ್ತು ವರ್ಷದಿಂದ ಪರಿಚಯ, ಇಷ್ಟೊಂದು ತೊಂದರೆ ಅನುಭವಿಸಿದ್ರಲ್ಲ, ಯಾವ ಯಾವ ಆ, ಅವ್ರಿಗೆ ಅಕಾಲಿಕ ಶಿಕ್ಷೆ ಇದು ಅಂತದ್ದಾಗಬಾರ್ದಾಗಿತ್ತು. ದೇವರು ಅವ್ರಿಗೆ ಇನ್ನೂ ಆರೋಗ್ಯವನ್ನು ಕೊಡಲಿ. ದಾನಮ್ಮ ದೇವಿಯ ಕೃಪೆ, ಬಸವಣ್ಣನ ಕೃಪೆ ಅವ್ರ ಮೇಲೆ ಇರಲಿ. ಅವ್ರು ಇರೋ ತನಕ ಸೇವೆ ಮಾಡ್ತಾರೋ, ಇಂಥ ಕಠಿಣ ಪರಿಸ್ಥಿತಿಯಲ್ಲಿ ಸೇವೆ ಮಾಡ್ತಿದ್ದಾರೆ ಅಂದ್ರೆ ಇನ್ನು ಆರೋಗ್ಯ ಸಿಕ್ಕರೆ ಇನ್ನೂ ಚೆನ್ನಾಗಿ ಸೇವೆ ಮಾಡ್ತಾರೆ. ಅಂತಹ ಸೇವಾ ಕಾರ್ಯಗಳು ಅವರಿಂದ ನೆರವೇರಲಿ. ಶ್ರಾವಣ ಮಾಸದಲ್ಲಿ ಪುರಾಣ ನಡೆಸೋದು ಬಹಳ ಕಷ್ಟ. ಅದು ಇಷ್ಟು ತಡವಾಗಿ ಜನ ಬರೋದು ತುಂಬಾ ಕಷ್ಟ. ಅಂಥದ್ರಲ್ಲಿ ಪುರಾಣ ಕಾರ್ಯಕ್ರಮವನ್ನು ಹಚ್ಚಿ ದಾಸೋಹ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಈ ಭಾಗದ ಎಲ್ಲ ಜನರು, ನಮ್ಮ ಮಲ್ಲಿಕಾರ್ಜುನ ಸಾಹುಕಾರ ಅಂತವರು, ಇಮ್ರಾನ್ ಅಂತವರು, ನಿಮ್ಮ ಗಜಾನನ ಯುವಕ ಮಂಡಲದವರು ಎಲ್ಲರೂ ಸೇರಿ ಅವರ ಕೈ ಕೂಡಿಸಿ ವಿನಾಯಕ ಕಾರ್ಯ ಮಾಡ್ತಾ ಇದ್ದೀರಾ, ಧರ್ಮದ ಕಾರ್ಯ ಮಾಡ್ತಾ ಇದ್ದೀರಾ. ನಾನು ಇನ್ನೂ ನಿಮ್ ಜೊತೆ ಮಾತಾಡ್ಬೇಕು, ಮಾತಾಡೋದು ಬಹಳ ಇದೆ. ಯಾಕಂದ್ರೆ ಕನಿಷ್ಠ ಪಕ್ಷ ಮತ್ತು ಇನ್ನೂ ಪ್ರಸಾದದ ವ್ಯವಸ್ಥೆ ಆಗ್ಬೇಕು. ನಮಗೂ ಕೂಡ ಈ ಶ್ರಾವಣ ಮಾಸ ಇರೋದ್ರಿಂದ ಬೆಳಿಗ್ಗೆ ಬೇಗ ಎದ್ದು ಪೂಜೆ ಮಾಡೋ, ನಮಗೆ ಪ್ರತಿನಿತ್ಯ ಶ್ರಾವಣ ಮಾಸನೇ ಐದು ಗಂಟೆಗೆ ಎಲ್ಲರೂ ಎಬ್ಬಿಸ್ಬಿಡ್ತೀವಿ ನಾವು. ಎಲ್ಲರಿಗೂ ಬಿಸಿನೀರು ಸ್ನಾನದ ವ್ಯವಸ್ಥೆ ಇರ್ತದೆ. ಇನ್ನು ಅವ್ರು ಐದು ಗಂಟೆಗೆ ಏಳಿಸ್ಬಿಟ್ರೆ ನಾವು ನಾಲ್ಕು ಗಂಟೆಗೆ ಎದ್ದೇಳೋದು.
ಮೂರುವರೆ ಗಂಟೆಗೆ ಎದ್ದೇಳಬೇಕು ಅಂದ್ರೆ ನಮ್ಮ ಸಾಧನೆಗಳು, ನಮ್ಮ ಪೂಜಾ ಕಾರ್ಯಕ್ರಮ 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 ಎಲ್ಲ ಸರಿಯಾಗಿ ಆಗುತ್ತೆ. ಅದಕ್ಕೋಸ್ಕರ ಮತ್ತೊಂದು ಸಾರಿ ಅವಕಾಶ ಸಿಕ್ಕಾಗ ನಿಮ್ ಜೊತೆ ನಾನು ಮಾತನಾಡ್ತೀನಿ. ಮತ್ತು.
ದಾನಮ್ಮನ ಗುಡಿ ಸ್ಥಾಪನೆ ಆಗಿದ್ದ ಅವರಿಂದ ಏನ್ರಿ. ಇಲ್ಲಾಂದ್ರೆ ಅವರಷ್ಟು ಧೈರ್ಯದಿಂದ, ಅವರಷ್ಟು ಇದರಿಂದ ಯಾರೂ ಮಾಡಕ್ಕೆ ಹತ್ತಿದ್ದಿಲ್ಲ ಏನ್ರಿ. ಅವರಿಂದನೇ ಈ ಒಂದು ಇಷ್ಟು ವೈಭವದಿಂದ ನಡೆಯಾಕತ್ತೈತಿ ಈಗ. ಮತ್ತು ಈಗ ಅರವತ್ತು ವರ್ಷದಿಂದ, ಈಗ ಕಡಿಮೆ ಅಂದ್ರೆ ಒಂದು ಮೂವತ್ತು ವರ್ಷದಿಂದ ಅವ್ರು ಇಲ್ಲಿ ಸೇವಾ ಸಲ್ಲಿಸಾಕತ್ತಾರೆ ಏನ್ರಿ. ಈ ಗುಡಿ ಸಲುವಾಗಿ ತಮ್ಮ ಎಲ್ಲ ತಮ್ಮದು ಎಲ್ಲ ಮನೆ ಕೆಲಸ ಬಿಟ್ಟು ಇದಕ್ಕಾಗಿ ನಿಂತು ಇದು ಒಂದು ಆ ಒಂದು ದೇವಸ್ಥಾನ ಮಾಡಿ ಒಂದು ಮಯೂರ್ ನಗರಕ್ಕೆ ಅತಿ ಒಂದು ಕಳಸ ಇಟ್ಟಂಗೆ ಆಗೈತಿ ಈಗ ಇದೊಂದು ಏನು ರೀ. ಅವರು ಬರ್ತಡೇ ದಿವಸ ನಮ್ಗೆ ಭಾಳ ಖುಷಿ ಆಗೈತಿ ಇವತ್ತಿನ ದಿವಸ. ಅದಕ್ಕೆ ಅವ್ರು ಇನ್ನೂ ನೂರು ವರ್ಷ ಬದುಕಲಿ, ನಮ್ಮ ಆನಂದ ನಗರ ಮಯೂರ್ ನಗರದಾಗ ಅವ್ರ ಸೇವಾ ಇರಲಿ ಅಂತ ಹೇಳಿ ನಾನು ಬಯಸ್ತೇನೆ.
ದಿವಸ ಭಾಳ ಸಂತೋಷ ಆಗಿದೆ. ಪ್ರತಿ ವರ್ಷವೂ ಇದೇ ರೀತಿಯಿಂದ ನಾವು ಆ ಅಜ್ಜಾರ್ದು ಹುಟ್ಟುಹಬ್ಬನ ಆಚರಿಸ್ಕೊಂತ ಬಂದೇವೆ. ಆದರೆ ಈಗ ಅವ್ರ ಅನಾರೋಗ್ಯ ಇರೋದ್ರ ಕಾರಣದಿಂದ ನಮಗೆ ಐದಾರು ವರ್ಷ ಭಾಳ ಈ ಕಾರ್ಯಕ್ರಮ ಮಾಡೋದು ಕಷ್ಟ ಅನಿಸಿದೆ. ಆದರೂ ನಾವು ಅವ್ರಿಗೆ ಸಾಥ್ ಕೊಟ್ಟು ಭಕ್ತಾದಿಗಳು ಅವರೆಲ್ಲರೂ ಸಹಕರಿಸ್ಕೊಂಡು ನಾವು ನಮ್ಮ ಗುರುಗಳು ಇದ್ದಲ್ಲಿಗೆ ಕಾಣಿಕೆನ ತಂದು ಅರ್ಪಿಸ್ತಾರೆ. ಅವರ ಸಲಹೆ ತೊಗೊಂಡು ನಾವೆಲ್ಲ ಕಮಿಟಿಯವ್ರು ಸೇರಿಕೊಂಡು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತೇವೆ. ಏನೋ ನಾವು ಮಾಡ್ಬೇಕಂದ್ರೆ ಗುರುಗಳನ್ನ ಕೇಳಿನ ನಾವು ಈ ರೀತಿ ಹಿಂಗೆ ಮಾಡ್ಬೇಕಂತ ಮಾಡೇವ್ರಿ ಗುರುಗಳ, ಇದನ್ನು ಹೆಂಗೆ ಮಾಡೋದು ಏನು ಅಂತಂದಾಗ ಅವ್ರು ತಿಳಿಸ್ಕೊಡ್ತಾರೆ. ನಮಗೆ ಗೊತ್ತಾಗ್ಲಾರ್ದು ನಾವು ಅವ್ರ ಗುರುಗಳನ್ನು ಕೇಳಿ ನಾವು ಈ ಕಾರ್ಯಕ್ರಮನ ವಿಜೃಂಭಣೆಯಿಂದ ಪ್ರತಿ ವರ್ಷವೂ ಆಚರಣೆ ಮಾಡ್ತೇವೆ. ಬರ್ತಡೇ ಅಂದ್ರೆ ನಾವು ಪ್ರತಿ ವರ್ಷವೂ ಅವರಿಗೆ ಇದು ಇವತ್ತು ಅರವತ್ತನೇ ವರ್ಷದ ಮಾಡೀವಿ, ಹಿಂದಿನ ವರ್ಷ ಐವತ್ತೊಂಬತ್ತು. ಆದರೆ ಈ ವರ್ಷ ಭಾಳ ವಿಜೃಂಭಣೆ ಇಪ್ಪತ್ತೈದನೇ ವರ್ಷ ಇದ್ದದಕ್ಕೆ ಹೆಚ್ಚಿನ ಒಂದು ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮ ದೊಡ್ಡ ಪ್ರಮಾಣದಲ್ಲಿ ಆಯಿತು. ಏನೋ ನಾವು ಮಾಡಿ ವ್ಯವಸ್ಥೆ ಐತ್ರಿ. ಇವತ್ತಿನ ದಿವಸ ಆಗಸ್ಟ್ ಹದಿನೈದು ಅಜ್ಜಾರ ಹುಟ್ಟುಹಬ್ಬ. ಪ್ರತಿ ವರ್ಷನೂ ಅಜ್ಜಾರ ಇಟ್ಕೊಂಡಿರ್ತಾರೆ ಭಕ್ತಾದಿಗಳದ್ದು, ಯಾರ್ದೂ ಇರೋದಿಲ್ಲ. ಎಲ್ಲ ಭಕ್ತರಿಗೂ ಬ ಪ್ರಸಾದ ವಿತರಣೆ ಮಾಡಿ, ಪುರಾಣ ಮಂಗಲ ಆದ ನಂತರ ಪ್ರಸಾದ ವಿತರಣೆ ಮಾಡಿ ಎಲ್ಲರೂ ಮನೆಗೆ ಹೋಗ್ತಾರೆ.
ನಮಸ್ಕಾರ. ಇವತ್ತಿನ ದಿವಸ ಸ್ವಾತಂತ್ರ್ಯೋತ್ಸವದ ಎಪ್ಪತ್ತೊಂಬತ್ತನೆಯ ವಾರ್ಷಿಕೋತ್ಸವದ ಆರ್ಥಿಕ ಶುಭಾಶಯಗಳು. ಹಾಗೂ ಇವತ್ತು ನಮ್ಮ ಆನಂದನಗರದ ನಮ್ಮ ಗುರುರಾದ ಗುರುಗಳಾದ ಶ್ರೀಶೈಲಯ್ಯ ಕವಡಿಮಠ್ ಅವ್ರದ್ದು ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಾನು ಅವರು ಅವ್ರಿಗೋಸ್ಕರ ನಾನು ಇವತ್ತು ಬ್ಲಡ್ ಡೊನೇಟ್ ಮಾಡಿದ್ದೀನಿ. ಮುಂದೂ ಕೂಡ ಹಿಂಗೆ ನಾ ಆಗಸ್ಟ್ ಹದಿನೈದಕ್ಕೆ ಅವ್ರಿಗೋಸ್ಕರ ಮಾಡ್ಕೊತೀನಿ ಹೋಗ್ತೀನಿ. ಕೆಲ ಎಲ್ಲರಿಗೂ ಹೇಳ್ತೀನಿ, ಬ್ಲಡ್ ಡೊನೇಟ್ ಆ ದಿನ ಮಾಡಿರಿ ಅವ್ರ ಹೆಸರಲ್ಲಿ ಅಂತೇಳಿ, ಒಂದು ಜೀವ ಉಳಿತೈತಿ ಅಂತೇಳಿ. ಮತ್ತೆ ಯಾವುದು.
ಒಟ್ಟು ಮಾಡ್ಬೇಕು, ಆರು ತಿಂಗಳೊಮ್ಮೆ ಮಾಡ್ಬೇಕು, ಇನ್ನೊಬ್ರಿಗೆ ಹೆಲ್ಪ್ ಆಕೇತದ ಅಂಥೇಳಿ ನಾನು ಅದ್ರ ಸಂಬಂಧ ನಾನು ಮಾಡಿದೆ.
ನಿಮ್ಮ ಹೆಸರು?
ಮಂಜುನಾಥ್ ರಮೇಶ್ ಪೂಜಾರ್ ಅಂತ.
ಕಾರ್ಯಕ್ರಮದ ಅಂತ್ಯದಲ್ಲಿ ಶ್ರೀ ಶೈಲಯ್ಯ ಕವಡಿಮಠ ರವರು ಭಕ್ತಾದಿಗಳಿಗೆ ಹಿತವಚನ ನುಡಿಸಿ ಧಾರ್ಮಿಕ ಮತ್ತು ನೈತಿಕ ಮೌಲ್ಯಗಳ ಮಹತ್ವದ ಬಗ್ಗೆ ಮಾತನಾಡಿದರು.
ನೆನೆಸಿ ತಾಯಿ ದಾನಮ್ಮ ದೇವಿಯ ಪವಾಡ ಬಸವೇಶ್ವರ ಚರಣಗಳಲ್ಲಿ ನೆನೆಸಿ ಪುರಾಣವನ್ನು ಪಠಣ ಮಾಡ್ತಕ್ಕಂಥ ಶರಣಯ್ಯನವರೇ, ನನ್ನ ಎಲ್ಲ ಭಕ್ತಾದಿಗಳೇ, ನನ್ನ ಸಂಸ್ಥೆ ಪದಾಧಿಕಾರಿಗಳೇ, ನಮ್ಮ ವೀರಶೈವ ಸಮಾಜದ ಎಲ್ಲ ಪದಾಧಿಕಾರಿಗಳು ಕೂಡ ಆಗಮಿಸಿದ್ದಾರೆ. ಯಾಕಂದ್ರೆ ಸಮಯ ಆಗಿದೆ, ಹೆಚ್ಚಿಗೆ ಮಾತಾಡೋಕ್ಕೆ ಸಮಯ ಕೊಡೋದಿಲ್ಲ, ಪ್ರಸಾದ ಸಮಯ ಆಗ್ತದೆ. ನನಗೆ ಇವತ್ತು ಇಪ್ಪತ್ತು ವರ್ಷ ತನಕ ನಾನು ತಿರುಗಾಡಿ ಶ್ರಮಪಟ್ಟು ನನ್ನ ಬಿಸ್ನೆಸ್ ಆರು ಗಂಟೆಗಿತ್ತಿ ಆರು ಗಂಟೆಗಿತ್ತಿ ಅಂಗಡಿ ತೆಗೆದು ಗಂಟೆಗಿತ್ತಿ ನಾನು ಸೇವಾ ಮಾಡೋ ಹೊತ್ನಾಗ, ಪೂಜೆ ಮಾಡೋ ಹೊತ್ನಾಗ ಯಾರೇ ಕರೆದ್ರು ನಿಮ್ದು ಒಂದು ಹತ್ತು ಸಾವಿರ ರೂಪಾಯಿ ವ್ಯಾಪಾರ ಐತಿ, ನಾನು ಹತ್ತು ಸಾವಿರ ರೂಪಾಯಿ ಕೊಡಾಗಿದ್ದೀನಿ ಅಂಗಡಿ ಬಂದಿರಂದ್ರು ನಾನು ಹೋಗ್ತಿರ್ಲಿಲ್ಲ. ಆ ತಾಯಿ ಸೇವಾ ಬಿಟ್ಟು ನಾನು ಹೋಗ್ತಿರ್ಲಿಲ್ಲ. ಶ್ರಾವಣ ಮಾಸದ ಅಂಗಡಿ ತೆಗೆದಿಲ್ಲ, ಇಲ್ಲಿವರೆಗೆ ತೆಗೆದಿಲ್ಲ. ಈ ಒಂದು ಇಪ್ಪತ್ತೈದು ವರ್ಷದ ಸೇವಾದಾಗ ಐದು ವರ್ಷ ನಾನು ಬೇಡಿಮ ಮಕ್ಕಳು ಸೇವೆ ಮಾಡಿದೆ, ಐದು ಆರನೇ ವರ್ಷ. ಆದರೂ ಕೂಡ ನನಗೇನು ನೋವಿಲ್ಲ. ಇನ್ನೂ ನಾನು ಮುಂದೆ ಬದುಕಿ ಸೇವೆ ಮಾಡ್ತೀನಿ ಅಂತ ಹೇಳಿ ನನಗೆ ಅನಿಸ್ತದೆ. ಯಾಕೆ ಅನಿಸ್ತದಂದ್ರೆ ಈ ನಮ್ಮ ಮಯೂರ ಆನಂದನಗರ ಸುತ್ತಮುತ್ತಲು ಏನು ಹುಬ್ಬಳ್ಳಿಯಲ್ಲಿ ಇರ್ತಾರೆ, ಆ ಭಕ್ತರ ಒಂದು ಕೃಪಾ ಆಶೀರ್ವಾದ, ಆ ಭಕ್ತರ ಶ್ರದ್ಧೆ ನನ್ನ ಮ್ಯಾಲ ಅದ. ಯಾಕೆ ಹೇಳ್ತೀನಿ ಅಂದ್ರೆ ಆ ತಾಯಿ ದೇವರಿಗೆ ಎಲ್ಲಿ ಹೋಗುತ್ತ ಅಲ್ಲಿ ಹೊರಗೆ ಬಂದಿಲ್ಲ. ಫೋನ್ ಮಾಡಿದ್ರು ಕೂಡ ಅಲ್ಲಿಂದ ಇಲ್ಲಿ ಕಳಿಸಿಕೊಡಕತ್ತಾರ. ಅದು ಯಾಕಪ್ಪ ಅಂದ್ರೆ ನಾವು ದೃಢವಾದ ಮನಸ್ಸಿನಿಂದ ಒಂದು ಸೇವಾ ಇಲ್ಲಿವರೆಗೆ ಮಾಡ್ಕೊತ ಬಂದಿದ್ದೆವು. ಇನ್ನೂ ಬಹಳಷ್ಟು ಅದನ್ನ ಜೀರ್ಣೋದ್ಧಾರ ಆಗ್ಬೇಕಾಗ್ಯದ. ಮಹಾದ್ವಾರ ಮುಂದಿಂದು ಒಂದು ಈ ಒಂದು ದೇವಸ್ಥಾನ ಮುಂಭಾಗದ ಒಂದು ಗೋಪುರ, ಈ ರೀತಿಯಾಗಿ ಇನ್ನೊಂದೆರಡು ಕೆಲಸ ಅದಾವ. ಅಲ್ಲಿವರೆಗೆ ಆ ತಾಯಿ ನನಗೆ ಬದುಕಿಸಿದ್ರೆ ಆ ಸೇವೆ ಮಾಡ್ತೀನಿ. ಮತ್ತು ಇಲ್ಲಿರ್ತಕ್ಕಂಥ ಯುವಕರು ನಮ್ಮ ಹಿರಿಯರಿಗೆ ಕೂಡ ಶಕ್ತಿ ಕೊಡಲಿ. ವಯಸ್ಸಾದವರ ನಮ್ಮ ಈಗೇನದಲ್ಲಿ ಮೂಲಿ ಮನೆಯವರಾಗಲಿ, ಹಾ ಸುಬಗಾರರಾಗಲಿ, ಕುಲಕರ್ಣಿಯವರಾಗಲಿ, ಇವರೆಲ್ಲ ನಮ್ಮ ಕೊಟ್ರಿಯವರಾಗಲಿ, ಎಲ್ಲರೂ ಇರ್ತಕ್ಕಂಥವ್ರು ಬಹಳ ಒಂದು ನನ್ನ ಕೂಡ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ. ಮುಂದೆ ನಾ ಯಾಕೆ ಹೇಳ್ತೀನಿ ಅಂದ್ರೆ, ಇದು ಮುಂದೆ ನಡೆಸ್ಕೊಂಡು ಹೋಗುವಂಥವ್ರು ಬಹಳ ಜಾಣತನದಿಂದ ತಮ್ಮೆಲ್ಲರಲ್ಲಿ ಇರ್ತಕ್ಕಂಥವ್ರು ನಮ್ಮ ಕೂಡ ಇದ್ದವರು, ಅವ್ರು ನನ್ನವರು, ಅವ್ರಿಗೆ ನಾವು ನಮ್ಮ ಕೂಡ ಇವತ್ತಿನ ದಿವಸ ಏನು ತಿರುಗಾಡಿ ಊರ ಸೇವಾ ಮಾಡ್ತಾರೆ, ಅವ್ರನ್ನ ನಾವು ಬಹಳ ಜಾಗ್ರತೆಯಿಂದ ನೋಡ್ಕೋಬೇಕು. ಅವರ ಊಟದ ಸಮಯ ಆಗಲಿ, ಅವ್ರನ್ನ ತ್ರಾಸ ಬಂದಾಕರ ಅವ್ರನ್ನ ಸಹಕಾರ ಕೊಡೋದಾಗ್ಲಿ ನಾವೆಲ್ಲ ಮಾಡಬೇಕು. ಯಾಕಂದ್ರೆ ಮುಂದೆ ಈಗ ಬಹಳಷ್ಟು ಕಾರ್ಯಕ್ರಮ ಅದಾವ. ಗುಡಿ ತುಂಬ ಕಾರ್ಯಕ್ರಮಕ್ಕೆ ಯಾರು ತಾವು ಹೆಸರು ಬರ್ಸಿಲ್ಲ ಗುರುವಾರ ದಿವಸ ಮುತ್ತೈತನದ. ತಾವೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ಯಾರು ಬಳಸಿದ್ರೆ ಫೋನ್ ಮಾಡಿ ಹೇಳ್ರಿ, ಆ ಕಾರ್ಯಕ್ರಮಕ್ಕೆ ಭಾಗಿಯಾಗ್ರಿ. ಯಾರು ಕುಂಭ ತಗೊಳ್ಳೋರು, ಸೀರೆ ಕುಂಭ ಐದುನೂರ ಒಂದು ರೂಪಾಯಿದಾಗ ಅದ, ಆ ಸೀರೆ ಕುಂಭ ತಗೋರಿ. ತಮ್ಮ ಕಡೆ ಆಗಲಿಲ್ಲ ಅಂದ್ರೆ ಕುಂಭ ಒಂದ ತಗೋರಿ, ಏಳ್ನೂರು ರೂಪಾಯಿ ಕೊಟ್ಟರು. ಅದಕ್ಕೂ ಸೀರೆ ಬೇಕಂದ್ರೆ ಮೂರ್ನೂರ ಐವತ್ತು ರೂಪಾಯಿ ಸೀರೆ ಕೊಡ್ತದೆ. ಈ ರೀತಿಯಾಗಿ ತಾವೆಲ್ಲ ತಮ್ಮ ಮನೆಗೆ ತಂದು ಬರ್ರಿ, ನಾವೇನು ಬೇಡ ಅನ್ನಂಗಿಲ್ಲ. ಮುಂದೆ ಒಂದು ಇಪ್ಪತ್ನಾಲ್ಕನೇ ತಾರೀಕಿಗೆ ಮಹಾಮೆರವಣಿಗೆಯನ್ನ ಹೇಳದಲ್ಲ, ಹನ್ನೊಂದು ಮಂದಿ ಶರಣರು, ಹನ್ನೊಂದು ಮಂದಿ ಶರಣರು ಯಾವ ಮೆರವಣಿಗೆ ನಮ್ಮ ಆನಂದನಗರದ ಆಗ್ಬೇಕಂದ್ರೆ ತಾವೆಲ್ಲ ಪುಣ್ಯ ಮಾಡಿರಿ. ಅದಕ್ಕೆ ತಮ್ಮ ಕೃಪಾ ನಮ್ಮ ಮ್ಯಾಗ ಐತಿ. ಇನ್ನೂ ಸೇವೆ ಮಾಡುವಂಥ ಶಕ್ತಿ ಕೊಡ್ಲಿ. ಇನ್ನೂ ನನಗೆ ಒಳಗೊಮ್ಮೆ ಇವತ್ತಿನ ದಿವಸ ಇಷ್ಟು ಖುಷಿ ಆಗ್ತದೆ. ತಾವೆಲ್ಲರೂ ಬಹಳ ಸಂತೋಷದಿಂದ ಬಂದು ಹರಿಸಿದ್ರಲ್ಲ, ಅದು ನನಗೆ ಮನಗುಡಿ ಮಾಮನಿ ಅಜ್ಜ ಅವರಂದ್ರು, ನಾನು ಬರಕ್ ಆಗ್ತಿದ್ದಿಲ್ಲ ಅಂದ್ರೆ ನಾ ಹೇಳ್ದೆ, ನೀವು ಬಂದಿರಲ್ಲ, ಅದೇ ನನಗೆ ಹತ್ತು ವರ್ಷ ಒಂದು ಮುಂದಿನ ಒಂದು ಭವಿಷ್ಯ ನೀವು ಕೊಟ್ಟಂಗಾತ್ರಿ ಗುರುಗಳು. ಭಾಳ ಖುಷಿ ಆದ್ರು ಅವರು. ನೀವು ಮಾತ್ರ ಹೇಳೋದು ಭಾಳ ಕಡಿಮೆ ಕಡಿಮೆ, ನೀವು ಅದನ್ನ ಕೇಳಿದ್ರೆ ನನಗೆ ನೀವು ಹತ್ತು ವರ್ಷದ ಇನ್ನೂ ಬಾಳ್ತಿ, ನಿಮ್ಗೆ ಏನಾಗೋದಿಲ್ಲ ಅಂದ್ರೆ ಸಾಕು, ನನಗೆ ಅಷ್ಟೇ ಇದೆ. ಮುಂದೆ ಒಂದು ಎಲ್ಲ ಸೇವಾ ಎಲ್ಲರೂ ಕೂಡಿ ಮಾಡೋಣ ಅಂತ ಹೇಳಿ ಈಗ ಮುಂದೆ ಮಹಾಮಂಗಳಾರತಿ ಆಗ್ತದೆ. ಮಹಾಮಂಗಳಾರತಿ ನಂತರ ಎಲ್ಲರೂ ಶಾಂತ ರೀತಿಯಾಗಿ ಪ್ರಸಾದ ಸ್ವೀಕರಿಸ್ಕೊಂಡು ಹೋಗ್ಬೇಕ ತಮ್ಮನ್ನು ಕೇಳ್ಕೊಂಡು ನಾನು ಎರಡು ಮಾತುಗಳನ್ನು ವಿರಾಮ.
ಆನಂದನಗರ ಮತ್ತು ಸುತ್ತಮುತ್ತಲಿನ ಭಕ್ತರು ಈ ವೇಳೆ ಅವರ ಮಾತುಗಳಿಂದ ಸ್ಫೂರ್ತಿ ಪಡೆದುಕೊಂಡರು.